ಮಹನೀಯರ ಜಯಂತಿಗಳು ಕೇವಲ ಆಚರಣೆಗೆ ಸೀಮಿತವಾಗದೆ ಅವರ ಆದರ್ಶ ಗುಣಗಳನ್ನು ನಾವು ನೀವೆಲ್ಲರೂ ಕೂಡ ಮೈಗೂಡಿಸಿಕೊಂಡು ಬದುಕು ಸಾಗಿಸಬೇಕು ಅಂತ ಮಾಜಿ ಸಚಿವ ಅಮರೇಗೌಡ ಬಯ್ಯಾಪುರ ಹೇಳಿದರು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ತಳಕಲ್ ಗ್ರಾಮದಲ್ಲಿ ಹಮ್ಮಿಕೊಂಡ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಹಾಗೂ ಮಹಾಯೋಗಿ ವೇಮನ ಮತ್ತು ಬಸವಣ್ಣನವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಸಮಾಜದಲ್ಲಿನ ಅಂಕುಡೊಂಕುಗಳನ್ನು ತಿದ್ದಿ ಸಮಾಜಗಳಲ್ಲಿರುವ ಪಿಡುಗುಗಳನ್ನು ತೊಲಗಿಸಲು ಶಿವಶರಣರು ಶರಣೆಯರು ತಮ್ಮ ವಚನ ಸಾಹಿತ್ಯದ ಮೂಲಕ ಮನುಕುಲದ ಏಳ್ಗೆಗೆ ಶ್ರಮಿಸಿದವರು ಅಂತ ಹೇಳಿದ್ರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಂಗಪ್ಪ ಒಕ್ಕಳದ ವಹಿಸಿ ಮಾತನಾಡಿ, ರೆಡ್ಡಿ ಕುಟುಂಬದವರು ರೈತಾಪಿ ವರ್ಗದವರು ಕುಟುಂಬಗಳಾಗಿದ್ದು ಸ್ವಾಸ್ಥ್ಯ ಸಮಾಜವನ್ನ ನಿರ್ಮಾಣ ಮಾಡಲು ಮಹಿಳೆಯರ ಪಾತ್ರ ಪ್ರಮುಖವಾದದ್ದು. ಅದರ ಜೊತೆಯಲ್ಲಿ ನಮ್ಮ ಸಮಾಜದಿಂದ ಬೇರೆ ಬೇರೆ ಸಮಾಜದ ಪ್ರತಿಭೆಗಳನ್ನು ಗುರುತಿಸಿ ಇಂಥ ವೇದಿಕೆಯಲ್ಲಿ ಸನ್ಮಾನಿಸಬೇಕು ಹಾಗೂ ಸಮಾಜದಿಂದ ಮುಂದಿನ ದಿನಗಳಲ್ಲಿ ಹೇಮರೆಡ್ಡಿ ಮಲ್ಲಮ್ಮನವರ ದೇವಸ್ಥಾನ, ಶಿಕ್ಷಣ ಮಂಡಳಿ, ಕಲ್ಯಾಣ ಮಂಟಪ ಮಾಡಲು ತೀರ್ಮಾನ ಮಾಡಿದ್ದು, ಸಮಾಜದ ಮುಖಂಡರು ಆರ್ಥಿಕ ಸಹಕಾರದೊಂದಿಗೆ ಕಾರ್ಯ ಪ್ರಗತಿಯಲ್ಲಿದೆ. ಮುಂದೆ ನಮ್ಮ ಸಮುದಾಯವಲ್ಲದೆ ಎಲ್ಲರಿಗೂ ಅನುಕೂಲವಾಗಲಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಾನ್ನಿಧ್ಯವನ್ನು ದದೇಗಲ್ ಆತ್ಮಾನಂದ ಭಾರತಿ ಶ್ರೀಗಳು ವಹಿಸಿದ್ರು. ವೇದಿಕೆಯಲ್ಲಿ ಸತ್ಯನಾರಾಯಣಪ್ಪ ಹರಪನಹಳ್ಳಿ, ಬಸವರಾಜ ಉಳ್ಳಾಗಡ್ಡಿ, ಶೇಖರಗೌಡ ಮಾಲಿಪಾಟೀಲ, ಜಗದೀಶ್ ಸಿಂಗನಾಳ, ಸಿವಿ ಚಂದ್ರಶೇಖರ, ಆರ್ಪಿ ರೆಡ್ಡಿ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯೆ ಗೌರಮ್ಮ ನಾಗನೂರ, ಗಂಗಮ್ಮ ಗುಳಗಣ್ಣನವರ್, ಜಹೀರಾ ಬೇಗಂ ಕೊಪ್ಪಳ, ಮಂಜುಳಾ ಕರಡಿ, ಗಂಗಮ್ಮ ಗಡಗಿ, ಶರಣಪ್ಪ ಕೊಪ್ಪಳ, ಶಿವನಗೌಡ ದಾನರೆಡ್ಡಿ, ಯಂಕಣ್ಣ ಯರಾಸಿ, ಬಿಎಂ ಶಿರೂರ, ಶಿವಕುಮಾರ್ ಆದಾಪುರ, ಚಂದ್ರಶೇಖರ್ ಹಿರೇಮಠ, ಗ್ರಾಮ ಪಂಚಾಯಿತಿ ಸದಸ್ಯ ತಿಮ್ಮಣ್ಣ ಚೌಡಿ ಕಾರ್ಯಕ್ರಮವನ್ನು ನಿರ್ವಹಿಸಿದ್ರು. ಚೆನ್ನಯ್ಯ ಹಿರೇಮಠ, NKS TV4.
ಹೇಗಿರ್ಬೇಕು ಅನ್ನೋದ್ರ ಸಲುವಾಗಿ ಇತಿಹಾಸಕಾರರು, ಗುರುಗಳು ಇವರೆಲ್ಲ ಹೇಳಿದ್ದಾರೆ. ಇತಿಹಾಸಕಾರರು, ಗುರುಗಳು, ಸ್ವಾಮಿಗಳು ಹೇಳಿದ್ದಾರೆ. ಅದನ್ನ ನಾವೆಲ್ಲರೂ ಪರಿಪಾಲನೆ ಮಾಡೋಣ. ಅದೇ ತರ ಎಲ್ಲ ಸಮಾಜದಲ್ಲಿ, ಎಲ್ಲಾ ಜಾತಿಯಲ್ಲಿ, ಎಲ್ಲಾ ಧರ್ಮದಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಅವೆಲ್ಲವನ್ನ ಒಳ್ಳೆ ಜನರನ್ನ ಎಲ್ಲ ಅಳವಡಿಸಿಕೊಂಡು ಇವತ್ತು ಒಂದು ಒಳ್ಳೆಯ ಮಾಡಬೇಕು. ವಿಶೇಷವಾಗಿ ವೀರಶೈವ ಅಥವಾ ಲಿಂಗಾಯತ್ ಸಮಾಜ ಸಮಾನತೆಯನ್ನು ತಂದಿದೆ. Because of Basava ತತ್ವ, ಶರಣ ತತ್ವ, ಸಮಾನತೆ, ಎಲ್ಲರೂ ನಾವು ಒಂದು ಅನ್ನೋದನ್ನ ನಾವು ಒಪ್ಕೊಂಡಿದ್ದೇವೆ. ಹೀಗಾಗಿ ಮನುಷ್ಯರು ನಾವೆಲ್ಲ ಒಂದಾಗಿ ಹೋಗ್ಬೇಕನ್ನೋದು ಏನಿದೆ, ಅದೇ ವಿಚಾರವನ್ನ ಹೇಮರೆಡ್ಡಿ ಮಲ್ಲಮ್ಮ ಶಿವಶರಣೆ ಅಂತಾರೆ ಆಕೆಗೆ. ಶಿವಶರಣೆ ಅಂದ್ರೆ ಏನು? ಅಕ್ಕಮಹಾದೇವಿಯ ಪ್ರೇರಿತವಾದಂತ ಇದು. ಇದನ್ನ ನಾವು ಸತ್ಯ ವಿಚಾರವನ್ನ ತಿಳ್ಕೊಂಡು ಅವರ ವಿಚಾರಗಳನ್ನ ಅಳವಡಿಸಿಕೊಂಡು ಇವತ್ತು ಉತ್ತಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಒಬ್ಬ ಗೃಹಿಣಿಯಾಗಿ, ಒಬ್ಬ ಮನೆಯ ಯಜಮಾನತಿಯಾಗಿ ಹ್ಯಾಗ್ ಬದುಕಿದ್ಲು, ಅವರ ಕಷ್ಟ ಕಾರ್ಪಣ್ಯ ಏನಂತ ಮಾತನಾಡಿದಂತ ಎಲ್ಲ ಮಹಿಳೆಯರು ಹೇಳಿದ್ದಾರೆ. ಅದರ ಅನ್ವಯ ಹೆಣ್ಮಕ್ಳು ತಮ್ಮ ತಮ್ಮ ಕುಟುಂಬದಲ್ಲಿ ತಮ್ಮ ತಮ್ಮ ಇದರಲ್ಲಿ ವಿಚಾರಗಳನ್ನ ಹೇಳಿ ಒಳ್ಳೆ ಕುಟುಂಬದ ನಿರ್ಮಾಣ, ಒಳ್ಳೆ ಸಮಾಜದ ನಿರ್ಮಾಣ ನೀವು ಮಾಡಿ ಅಂತ ಮಾತನ್ನ ಹೇಳಿ, ಕಾಲದ ಬದಲಾವಣೆ ಆದಾಗ ಇವತ್ತು ಬದಲಾವಣೆ ಆಗ್ತಾ ಇದೆ. ಮೊದ್ಲಂಗೆ ನಡೆಸಬೇಕು ಅನ್ನುವಂಥ ಪರಿಸ್ಥಿತಿ ಇವತ್ತಿಲ್ಲ. ಹೆಣ್ಮಕ್ಳಿಗೂ ಕೂಡ ಸಮಾನತೆ.
ನಮ್ಮ ಯಲಬುರ್ಗಾ ತಾಲೂಕಿನ ತಳಕಲ್ ಗ್ರಾಮದಲ್ಲಿ ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿಯನ್ನ ನಾವು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಾವೆಲ್ಲ ತಾಯಂದಿರು ಅದಕ್ಕೆ ಸಾಕ್ಷಿಭೂತರಾಗಿದ್ರಿ. ಇದು ಹೇಮರೆಡ್ಡಿ ಮಲ್ಲಮ್ಮ ಅಂದ್ರೆ ತಾಯಂದಿರಿಗೆ ಹೆಚ್ಚು ಅರ್ಥ ಇದು ಇದಾಗದು ಇದು. ಯಾಕೆಂದ್ರೆ ಅನುಭವ ಇವತ್ತು ನಿಜವಾಗ್ಲೂ ಶಕ್ತಿ ದೇವತೆ ಅಂತ ನಾವು ನಂಬಿವಿ ತಾಯಂದಿರಿಗೆ. ಹೆಣ್ಣು ಅಂದ್ರೆ ಶಕ್ತಿ, ಆ ಶಕ್ತಿ ದೇವತೆಯಿಂದಲೇ ಜಗತ್ತು ಉದ್ಭವ ಆಗಿರ್ತಕ್ಕಂಥದ್ದು, ಆ ಜಗನ್ಮಾತೆ ಅಂತ ಕರಿತೀವಿ ನಾವು. ಅದೇ ಹಿನ್ನೆಲೆಯಲ್ಲಿ ಈ ಹೇಮರೆಡ್ಡಿ ಮಲ್ಲಮ್ಮ ಅವತ್ತಿನ ತತ್ವ ಆದರ್ಶಗಳನ್ನ ತನ್ನ ಜೀವನಕ್ಕೆ ಅಳವಡಿಸಿಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ನಾವೆಲ್ಲ ಬರೇ ಭಾಷಣ ಮಾಡ್ತೀವಿ, ಹೇಳ್ತೀವಿ, ಕೇಳ್ತೀವಿ, ಆದರೆ ಆಚಾರ ಬೇರೆ, ವಿಚಾರ ಬೇರೆ, ನಡೆ ನುಡಿ ಬೇರೆ. ನುಡಿದಂತೆ ನಡಿಬೇಕಂತೇಳಿ ಬಸವಣ್ಣವ್ರು ಹೇಳಿದ್ರು. ಅದರಂತೆ ಮಲ್ಲಮ್ಮ ನುಡಿದಂತೆ ಸಮಾಜವನ್ನ ಕಟ್ಟಿ ಬೆಳೆಸಿದಂತಾಕಿ. ಇವತ್ತು ಒಂದು ಕುಟುಂಬ ಎಷ್ಟು ದೊಡ್ಡದಿರ್ತಂದ್ರೆ ಹಿಂದೆ ಹತ್ತಾರು ಜನ ಅಣ್ಣತಮ್ಮಂದ್ರು ಒಂದೇ ಕಡೆ ವಾಸ ಮಾಡೋದು, ಒಂದೇ ಮನೆಯಲ್ಲಿ ಇರೋದು, ಒಬ್ಬರೇ ಹಿರಿತನ ಮಾಡೋದು, ಮನೆಯಲ್ಲಿ ಉಳಿದವರೆಲ್ಲ ಕಾಯಕ ಮಾಡ್ತಕ್ಕಂಥದ್ದು, ಅಲ್ಲಿ ಎಲ್ಲ ಅತ್ತಂಗಿಯರು ಎಲ್ಲರೂ ಇರ್ತಿದ್ರು. ಆದ್ರೆ ಆ ಒಂದು ಸಂದರ್ಭದಲ್ಲಿ ಒಬ್ಬೊಬ್ಬರ ಮನಸ್ಸು ಒಂದೊಂದು ರೀತಿ, ಅವತ್ತೂ ಅದವ ಇವತ್ತೂ ಅದವ. ಆದ್ರೆ ಇವತ್ತೊಂದ್ ಸ್ವಲ್ಪ ಜಾಸ್ತಿ ಆಗ್ಯಾವ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅವು. ಅಲ್ಲ, ಕೆಟ್ಟದ್ದಂತ ಹೇಳಿಲ್ಲ, ನೀವು ಹೆಣ್ಮಕ್ಳನ್ನ ನಗಬಾರ್ದು, ಒಳ್ಳೆಯವು ಜಾಸ್ತಿ ಆಗ್ಯಾವ ಅಂತ ಹೇಳ್ತೀನಿ ನಾನು. ಒಬ್ರನ್ನೊಬ್ರು ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥದ್ದು ಆಗ್ಬೇಕು ಮನೆಯಲ್ಲಿ. ಅವಿಭಕ್ತ ಕುಟುಂಬದ ಒಂದು ಪರಿಕಲ್ಪನೆಯನ್ನ ಕೊಟ್ಟಿರ್ತಕ್ಕಂಥದ್ದು ಹೇಮರೆಡ್ಡಿ ಮಲ್ಲಮ್ಮ. ಇವತ್ತು ಎಲ್ಲವೂ ವಿಭಕ್ತ ಕುಟುಂಬ. ಯಾಕಂದ್ರ ಜಾನಪದ ಸಾಹಿತ್ಯದಾಗ ಹೇಳ್ತಾರಲ್ಲ, ಸೊಸಿ ಬಂದ ಒಂದು ವರ್ಷದಾಗ ಮಗ ಬ್ಯಾರೆ ಆದ್ನಂತೇಳಿ ಪದ ಆಡಗಲ್ರೆ, ಹೌದೇನಮ್ಮ? ಅಲ್ಲ, ಅದು ನೀವು ಮಾಡ್ತಿರೋ ಅವ್ರು ಮಾಡ್ತಿರೋ ಒಂದು ಗೊತ್ತಾಗಲ್ಲ. ಆದ್ರೆ ವ್ಯವಸ್ಥೆನೂ ಇವತ್ತು ಹಂಗಾಗೈತೆ. ಮಗ.
ಸಂಪ್ರದಾಯ, ಆ ಸಂಪ್ರದಾಯನ ನಾವು ಮುಂದುವರೆದುಕೊಂಡು ಹೋಗ್ಬೇಕು. ನಾವು ಎಷ್ಟೇ ಪ್ರತಿಯೊಬ್ಬ ಕೂಡ ಆಗಬೇಕು. ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಶಿವಚರಣ ಹೇಮರೆಡ್ಡಿ ಮಲ್ಲಮ್ಮ ಅಂತ ಆದಾಗ ಆ ಮನೆಯಲ್ಲಿ ಯಾವ ಜಗಳ ಕೂಡ ಇರೋದಿಲ್ಲ. ಅದರಂತೆ ನೀವು ಕೂಡ ಹೇಮರೆಡ್ಡಿ ಮಲ್ಲಮ್ಮನಷ್ಟೇ ತಾಳ್ಮೆಯನ್ನು ತೆಗೆದುಕೊಂಡು ಮನೆಯನ್ನ ನಡೆಸಿಕೊಂಡು ಹೋಗುವ ಶಕ್ತಿ ಯಾರಿಗಾದ್ರೂ ಅಂದ್ರೆ ಅದು ಹೆಣ್ಣು ಮಕ್ಕಳಿಗೆ ಮಾತ್ರ. ಅಂತ ಹೆಣ್ಣು ಮಕ್ಕಳು ತಾಳ್ಮೆಯಿಂದ ಮನೆಯನ್ನು ತೂಗಿಸಿಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ತೊಟ್ಟಿಲನ್ನೇ ತೂಗುವ ಜಗತ್ತನ್ನೇ ತೂಗಬಲ್ಲದೆನ್ನುವಂತೆ ನಾವು ಬರೇ ಮನೆಯಲ್ಲೇ ಇಟ್ಟುಕೊಂಡು ಕೆಲಸವನ್ನು ಮಾಡದೆ ನಮ್ಮ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ವಿದ್ಯೆಯನ್ನು ಕೊಟ್ಟು ಅವರನ್ನು ಬುದ್ಧಿವಂತರನ್ನು ಮಾಡಿ ನಮ್ಮ ಸಮಾಜವನ್ನ ಮುಂದೆ ತರ್ತಕ್ಕಂಥ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ರೆಡ್ಡಿ ಮನೆತನ ಅಂತಂದ್ರೆ ಕೃಷಿಗೆ ಹೆಸರಾಗಿರ್ತಕ್ಕಂಥ ಮನೆತನ. ಇವತ್ತು ಯಾರಿಗೆ ಒಕ್ಕಲ್ತನದಲ್ಲಿ ಧೈರ್ಯ ಇದೆ ಅಂತಂದ್ರೆ ನಾ ಹೇಳ್ತೀನಿ, ಮಠಕ್ಕೆ ಬಂದಾಗ ರೆಡ್ಡಿ ಮಂದಿಗೆ ಮಾತ್ರ ಒಕ್ಕಲ್ತನದಲ್ಲಿ ಧೈರ್ಯ ಇದೆ, ಇನ್ನು ಯಾರಿಗಿಲ್ಲ ಅಂತ ಹೇಳ್ತೀನಿ.